ಕಾರಣ ಇಷ್ಟೇ. ಅಂದು ಮಿಥಿಲೆಯಲ್ಲಿ ನಡೆದಂತಹ ಜನಕ ಜಾತೆಯ ಸ್ವಯಂವರ ಮಂಟಪಕ್ಕೆ ಈ ರಾವಣ ಹೋಗಿದ್ದ. ನೀನು ನೋಡಿರಬಹುದು. ಅಲ್ಲ ಅಂತ ನನ್ನ ವಾದ ಅಲ್ಲ. ಆದರೆ ಆ ಸಭೆಯಲ್ಲಿ ದಂತ ಭಗ್ನನಾಗಿ ಬಂದೆ. ಅದರ ಅರ್ಥ ಗೊತ್ತುಂಟ ನಿನಗೆ? ದಂತ ಭಗ್ನ ಅಂದರೆ ಏನು? ಹಲ್ಲನ್ನು ಮುರ್ಕೊಂಡ ಅಂತ ಅಲ್ಲ. ಕಾರ್ಯದಲ್ಲಿ ಯಶಸ್ಸನ್ನ ಪಡೆಯಲಿಲ್ಲ ಅನ್ನೋದರ್ಥ. ಹಲ್ಲನ್ನ ಮುರ್ಕೊಳ್ಳಿಕ್ಕೆ ದಶಾನನಾದ ನಾನು ಒಂದೊಂದು ತಲೆಗೆ ಎಷ್ಟೆಷ್ಟು ಹಲ್ಲುಂಟು ಅಂತ ಯಾವ ಪಾಪಿ ಮಗ ಲೆಕ್ಕ ಮಾಡಿದ್ದ? ಆಲೋಚನೆ ಮಾಡು. ಇಲ್ಲವಾದರೆ ನಾನು ಮನಸ್ಸು ಮಾಡಿದರೆ ಆವತ್ತೇ ನಿನ್ನನ್ನು ಅಪಹರಿಸಿಕೊಂಡು ಬರ್ತಿದ್ದೆ. ಅದಕ್ಕೆ ಬಿಟ್ಟಿದ್ದು ಯಾಕೆ? ಅಲ್ಲಿ ಹೇಳ್ದೆ, ಸೀತೆಯನ್ನ ನನಗೆ ಗೆದ್ದು ತರಲಿಕ್ಕೆ ಆಗದಿದ್ದರೆ ಏನಾಯಿತು? ಸೀತೆಯನ್ನ ಕದ್ದಾದರೂ ತರ್ತೇನೆ. ಅದಕ್ಕೆ ಮಾವ ಮಾರೀಚನ ಸಹಾಯದಿಂದ ಮಾಯಾ ಮೃಗವನ್ನ ಸೃಷ್ಟಿಸಿ ನಿನ್ನ ಗಂಡನ ಲಕ್ಷ್ಯವನ್ನ ಅತ್ತ ಕಡೆ ಸೆಳೆಸಿ ಆಲೋಚನೆ ಮಾಡು. ಇಲ್ಲವಾದರೆ ನಿನ್ನನ್ನ ನಿನ್ನ ಗಂಡ ರಾಮನ ಎದುರಿನಲ್ಲಿ ಅಪಹರಿಸಿ ತರ್ತಿದ್ದೆ ನಾನು. ಯಾಕೆ ತರಲಿಲ್ಲ? ನಿನ್ನನ್ನು ಅಪಹರಿಸಿಕೊಂಡು ಬರಬೇಕು ಅನ್ನೋ ಒಂದೇ ಉದ್ದೇಶ. ಒಬ್ಬ ವ್ಯಕ್ತಿ ಮನೆಯಲ್ಲಿ ಇಲ್ಲದಿದ್ದಾಗ ಅವನ ವಸ್ತುವನ್ನು ತರುವುದು ಅಪಹರಣ. ಅದೇ ವ್ಯಕ್ತಿಯ ಕಣ್ಣು ಮುಂದೆ ಅವನ ವಸ್ತುವನ್ನು ಎಳೆದು ತರುವುದು ಬಲಾತ್ಕಾರ. ನನ್ನದು ಬಲಾತ್ಕಾರ ಅಲ್ಲ, ಅಪಹರಣ. ಅದನ್ನ ಮಾಡಬೇಕು ಅಂತ ಆಲೋಚನೆ ಮಾಡಿದೆ. ಸೀತಾ, ಸ್ವಲ್ಪ ಮನಸ್ಸು ಮಾಡು. ಸುವರ್ಣ ಲಂಕೆಯ ಸರ್ವ ಸುಖದ ಸುಪ್ಪತ್ತಿಗೆಯಲ್ಲಿ ನಿನ್ನನ್ನು ಓಲಾಡಿಸ್ತೇನೆ. ಒಮ್ಮೆ ಹ್ಞೂ ಅಂತೇಳಿ ಒಂದು ಮನ್ಸು ಮಾಡೆ ಸೀತಾ, ಒಂದು ಮನ್ಸು ಮಾಡೆ.